ಕಾಟೇರ ಸಿನಿಮಾ ಫ್ಯಾನ್ಸ್ ಕಡೆಯಿಂದ ಯಾವ ಥರ ಪ್ರಮೋಷನ್ ನಡೀತಿದೆ ಸರ್?
ಹಾಂ, ಮಿಡ್ ನೈಟ್ ಶೋ ಇರುತ್ತೆ.
ಓಕೆ.
ಅದಾದಮೇಲೆ 5 ಗಂಟೆಗೆ ಒಂದು ಶೋ ಇರುತ್ತೆ.
ಹ್ಮ್.
2 ಗಂಟೆಗೆ ಮಧ್ಯರಾತ್ರಿಲಿ ಒಂದು ಶೋ ಇದೆ.
ಓಕೆ.
ತಿರ್ಗಾ 6:30ಗೆ ಒಂದು ಶೋ ಇದೆ.
ಓಕೆ.
ಸೊ ನಿಮ್ಗೆ ರಾತ್ರಿ ಎಲ್ಲ ಟೈಮೇ ಸಿಗೋಕ್ಕಿಲ್ಲ. ನಿಮಗೆ ಟೈಮ್ ಕೊಡ್ದಂಗೆ ನೀವು ಒಂದೊಂದು ಥಿಯೇಟ್ರಿಗೂ ಹೋಗೋ ಅಷ್ಟರಲ್ಲಿ ನಿಮ್ಗೆ ರೋಲ್ ಮಾಡೋಕ್ಕೂ ಅದಾಗಲ್ಲ.
ಹ್ಮ್.
ಸೊ ಆ ರೇಂಜಿಗೆ ಪ್ರಮೋಷನ್ ಇರುತ್ತೆ. The first set of theatre list already ಬಂದಿದೆ. ನಮ್ಗೆ ಆಲ್ರೆಡಿ ಸ್ವಲ್ಪ ಬೇಸರ ಇದೆ.
ಓಕೆ.
ಆ್ಯಂಡ್ ಕನ್ನಡ ಇಂಡಸ್ಟ್ರಿ ಯಾರಪ್ಪನ ಸೊತ್ತು ಅಲ್ಲ ಸರ್, ಕನ್ನಡಿಗರ ಸೊತ್ತು. ಆ್ಯಂಡ್ ಏಕ್ ದಿನ್ ಕಾ ಸುಲ್ತಾನ್ ಅಂತ ಕೆಲವರೆಲ್ಲ ಬಂದ್ಬಿಟ್ಟು ವಿವಾದ ಮಾಡ್ತಿದ್ರು ಗೊತ್ತಾ? ಅವರೆಲ್ಲಿ ಇವಾಗ ಕಾಣಿಸ್ತಾ ಇಲ್ಲ. ಕನ್ನಡ ಸಿನಿಮಾ ಅಂತ ಬಂದಾಗ ಇವಾಗ ಬರಬೇಕು ವಿವಾದ ಮಾಡೋಕ್ಕೆ, ಅದು ಒಂದು ಒಳ್ಳೆ ಸಿನಿಮಾಗೆ.
ಹ್ಮ್. ಹ್ಮ್. ಹ್ಮ್.
ಯಾಕೆ ಯಾರು ಕಾಣಿಸ್ತಾ ಇಲ್ಲ? ಇದೇ ಥರ ಹೂವಿನ ಹಡಗಲಿಯಲ್ಲಿ ಸೊ ಯಾವುದೋ ಪರಭಾಷೆ ಸಿನಿಮಾ ಓಡಿಸ್ತೀವಿ, ಥಿಯೇಟ್ರ್ ಕೊಡಲ್ಲ ಅಂತ ಅಂದ್ಬಿಟ್ಟು ಒಂದು ವಿವಾದ ಆಯಿತು.
ಓಕೆ.
ಎಲ್ಲ ಫ್ಯಾನ್ಸ್ ಹೋಗ್ಬಿಟ್ಟು ನಿಂತ್ಕೊಂಡಿದ್ರು, ಕೇಳಿದ್ರು, ಆಯಿತಾ, ಏನಂತಕ್ಕೆ ಕೊಡಲ್ಲ ಅಂತ.
ಓಕೆ. ಹ್ಮ್ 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 ಹ್ಮ್. ಓಕೆ.
ಯಾರೋ ಬೇರೆ ಇಂಡಸ್ಟ್ರಿ ಹೀರೋದಲ್ವಲ್ಲ, ಕನ್ನಡ ಇಂಡಸ್ಟ್ರಿ ಹೀರೋ, ನಮ್ಮ ಬಾಸು ಇಲ್ಲೇ ಕನ್ನಡ ಇಂಡಸ್ಟ್ರಿಲೇ ಕನ್ನಡಕ್ಕೋಸ್ಕರ ಸಿನಿಮಾ ಮಾಡ್ತಿರೋರು, ಅದಂಗೆ ನೀವು ಥಿಯೇಟ್ರ್ ಕೊಡಲ್ಲ ಅಂತ. ಆ ಗಲಾಟೆ ಆದಮೇಲೆ ಅವರೇ ಒಪ್ಕೊಂಡ್ರು, ಸಿನಿಮಾ ಥಿಯೇಟ್ರ್ ಓನರು, ಸರಿಯಪ್ಪ ಆಯಿತು, ನಾವು ಕಾಟೇರ ರಿಲೀಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು.
ಹ್ಮ್. ಓಕೆ.
ಸೊ ಇದು ನಾವು ಬಾಸ್ ಫ್ಯಾನ್ಸೇ ಮಾಡಬೇಕಾ?
ಹ್ಮ್.
ಕೆಲವು ಕನ್ನಡ ಪರ ಸಂಘಟನೆ ಹೋರಾಟಗಾರರು ಎಲ್ಲದಕ್ಕೂ ಧ್ವನಿ ಎತ್ತೋರು, ಇದೆಲ್ಲಿ ಕಾಣಿಸ್ತಾ ಇಲ್ವಲ್ಲ ಇದಕ್ಕೆ?
ಹ್ಮ್. ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿಲ್ಲ, ಮಾಡ್ತಿಲ್ಲ, ಅದು ಈ ಕಾಟೇರ ವಿಚಾರಕ್ಕೆ ಅಂತ ಹೇಳ್ತಾ ಇದ್ದೀರಾ?
ಸಾರ್ ನಾನು ಒಂದ್ ಹೇಳ, ಇವ್ರು ಸಪೋರ್ಟ್ ಮಾಡಲಿ, ಕೆಲವರು ಸಪೋರ್ಟ್ ಮಾಡದೇ ಇರಲಿ, ಬಾಸ್ ಸಿನಿಮಾ ಗೆದ್ದೇ ಗೆಲ್ಲತ್ತೆ.
ಹ್ಮ್.
ನಾವು ಕೇಳ್ತಿರೋದು ಈ ಕನ್ನಡಿಗರು ಅಂತ ಅಂದಮೇಲೆ ಅವ್ರಿಗೆ ಸ್ವಾಭಿಮಾನ ಇಲ್ವಾ?
ಹ್ಮ್.
ನಾವೆಲ್ಲ ಕನ್ನಡಿಗರು ತಾನೆ, ನಮಗೆಲ್ಲ ಸ್ವಾಭಿಮಾನ ಇರಲ್ವಾ? ನಾವು ಸ್ವಾಭಿಮಾನದ ಕನ್ನಡಿಗರು, ನಾವು ಕನ್ನಡ ಸಿನಿಮಾ ನೋಡ್ತೀವಿ, ಆಯ್ತಾ?
ಹ್ಮ್.
ಇಲ್ದೇ ಇರೋರು ಏನಂತ ಗೊತ್ತಿಲ್ಲ.
ಹ್ಮ್.
ಏನು ಗೊತ್ತಾ ಸರ್, ನಮ್ಮ ಕನ್ನಡ ಇದ್ರಲ್ಲಿ ಏನಾಗ್ತಿದೆ ಅಂತಂದರೆ, ಇದೇ ಥರ ಆಗ್ತಾ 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 ಹೋಗ್ಲಿ, ಒಂದು ದಿನ ಕನ್ನಡಿಗರೇನೆ ಕನ್ನಡ ಸಿನಿಮಾಗೆ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದನ್ನು ನಾವು ನೋಡ್ತೀವಿ.
ಅಂದ್ರೆ ಆಲ್ರೆಡಿ ನೀವೆಲ್ಲ ನೋಡಿರ್ತೀರ ಅನ್ಕೋತೀವಿ, ಬೇರೆ ಬೇರೆ ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಒಂದಷ್ಟು ಥಿಯೇಟರ್ಗಳು ಪ್ರಾಬ್ಲಮ್ಗಳು ಆಗ್ತಿದೆ, ಆ ಥಿಯೇಟರ್ಗಳು ಸಿಗ್ತಿಲ್ಲ.
ಹೌದು ಹೌದು.
ಬಟ್ ಇನ್ನೊಂದಷ್ಟು ಜನ ವಾದಗಳು ಆಡ್ತಿದೆ. ಅದು ಕನ್ನಡ ಸಿನಿಮಾ ನಿರ್ದೇಶಕರೇ ಮತ್ತೆ ನಿರ್ಮಾಪಕರೇ ಕೆಲವೊಂದು ಮಾತು ಹೇಳಿದ್ರು, ಏನಂದ್ರೆ ನಮಗೆ ಪರಭಾಷಾ ಸಿನಿಮಾಗಳಿಗೆ ಮಾತ್ರ ಅವರು ಸ್ಕ್ರೀನ್ಸ್ಗಳು ಕೊಡ್ತಾ ಇದ್ದಾರೆ, ನಮ್ಗಳಿಗೆ ಸ್ಕ್ರೀನ್ಸ್ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಪಾಪ ಅವರು ಕೂಡ ನೀವೇ ನೋಡಿರ್ತೀರ ಅನ್ಕೋತೀವಿ, ಒಂದಷ್ಟು ಮಾತುಗಳು ಅವರು ಕೂಡ ಆಡಿದ್ರು.
ಹಾಂ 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 ಹೌದು ಹೌದು, ನಿಜ
ಸೊ ಇವಾಗ ಅದೇ ಥರದ್ದು ಇಲ್ಲೂ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಾ?
ಸರ್, ಖಂಡಿತ ಆಗ್ತಾ ಇದೆ. ಇವಾಗ ನೀವು ಹೋಗ್ಬಿಟ್ಟು ಆಂಧ್ರದಲ್ಲಿ ಹೋಗಿ ಕೇಳಿ, ಆಯ್ತಾ, ಬೇರೆ ನಮ್ಮ ಕನ್ನಡ ಸಿನಿಮಾ ತಗೊಳ್ರಪ್ಪ ಹಾಕ್ರಿ ಅಂತ ಹಾಕ್ತಾರಾ?
ಹ್ಮ್. ಯಾಕೆ ಹಾಕ್ತಾರೆ ಸರ್? ಅವ್ರ ಸಿನಿಮಾಗಳೇ ಎಷ್ಟೊಂದಿದೆಯಲ್ಲ.
ಕರೆಕ್ಟ್ ಅಲ್ವಾ? ತಮಿಳ್ನಾಡಿಗೆ ಹೋಗ್ರಿ, ತಮಿಳ್ನಾಡಿಗೆ ಹೋಗ್ಬಿಟ್ಟು ನಮ್ಮ ಸಿನಿಮಾ ತಗೊಳ್ರಪ್ಪ ಹಾಕ್ರಿ ಅಂತ ಅಂದ್ ಹಾಕ್ತಾರಾ?
ಇಲ್ಲ, ಹಾಕೋದಿಲ್ಲ. ಯಾಕೆ ಹಾಕ್ಬೇಕು? ಅವ್ರವ್ರ ಸಿನಿಮಾಗಳು ತುಂಬಾನೇ ಇರುತ್ತೆ ವಾರಕ್ಕೆ, ಅವರು ಅದೇ ಸಿನಿಮಾ ಮಾಡ್ತಾರೆ.
ಕರೆಕ್ಟ್ ಅಲ್ವಾ? ಇವಾಗ ಇನ್ನೊಂದು ಸಿನಿಮಾಗೆ ಅದೇ ಥರ ಆಯಿತು, ಆಯಿತಾ?
ಓಕೆ. ಓಕೆ.
ಫಾರ್ ಎಕ್ಸಾಂಪಲ್, ದೊಡ್ಡ ನಟ ಹಿಂದಿಯಲ್ಲಿ ಅವ್ರ ಮೂವಿಗೆ, ಸೊ ಇಲ್ಲಿ ಥಿಯೇಟ್ರುಗಳು ಕೆಲವೊಂದು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ನಾರ್ತಲ್ಲಿ ಫುಲ್ ಅವ್ರಿಗೆ ಥಿಯೇಟ್ರುಗಳೇ ಸಿಗಲಿಲ್ಲ ಆಲ್ಮೋಸ್ಟ್.
ಹಾಂ ಹಾಂ ಹಾಂ.
ಈ ವಿಚಾರ ನಿಮ್ಗೆ ಗೊತ್ತಿರುತ್ತೆ, ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್.
ಈ ರೇಂಜಿಗೆ ಅವ್ರು ದಬ್ಬಾಳಿಕೆ ಮಾಡ್ಬೇಕಾದ್ರೆ ನಾವ್ಯಾಕೆ ದಬ್ಬಾಳಿಕೆ ಮಾಡಬಾರ್ದು?
ಹ್ಮ್.
ಕರೆಕ್ಟ್ ಅಲ್ವಾ? ನಮ್ಮ ಸಿನಿಮಾ ಉಳ್ಸ್ಕೊಳಕ್ ನಾವು ಮಾಡ್ತೀವಿ.
ಹ್ಮ್.
ಅಲ್ಲ, ಇಲ್ಲಿ ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಜೀವನ ಮಾಡ್ತವ್ರೆ, ಇಲ್ಲಿ ನನ್ನ ತಿಂತವ್ರೆ, ಆಯಿತಾ?
ಹ್ಮ್
ಅಂಥವ್ರೇನೆ ಇಷ್ಟೆಲ್ಲ ಆಡ್ಬೇಕಾದ್ರೆ ಕನ್ನಡದ ನೆಲದಲ್ಲಿ ಬೆಳೆದಿರೋ ನಮ್ಗೆ ಇನ್ನೆಷ್ಟು ಇರ್ಬೇಡ.
ಹ್ಮ್ ಹ್ಮ್
ನಾನು ಹೇಳ್ತಾ ಇದೀನಿ ಇದೇನೆ, ಅಪ್ಪಿ ತಪ್ಪಿ ಏನಾದ್ರು ಕನ್ನಡ ಸಿನಿಮಾಗೆ, ನಮ್ಮ ಭಾಷೆ ಸಿನಿಮಾಗೆ ಏನಾದ್ರು ಮೇನ್ ಥಿಯೇಟರ್ಗಳು ಬರಲಿಲ್ಲ ಅಂದರೆ ಈ ಒಂದು ವಾರ ಓಡಿಸ್ಕೊಳ್ಳಿ, ಎಷ್ಟು ಓಡಿಸ್ಕೊತಾರೆ ಓಡಿಸ್ಕೊಳ್ಳಿ, ನಮಗದ್ರ ಬಗ್ಗೆ ಬೇಸರ ಇಲ್ಲ.
ಹ್ಮ್ ಓಕೆ. ಹ್ಮ್
ಬಟ್ ಅಪ್ಪಿ ತಪ್ಪಿ ಇದೇನಾರು ಆಗಲಿಲ್ಲ ಅಂತಂದರೆ ಸಿನಿಮಾ ರಿಲೀಸ್ ಆಗೋ ಹಿಂದಿನ ದಿನ ಥಿಯೇಟ್ರ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಅವತ್ತಿನ ದಿನ ನೋಡಿ ಚೆನ್ನಾಗಿರಲ್ಲ. ಹಾಂ, ಹೌದೌದು ಹೌದು
2 ಡೇಸ್ವರೆಗೂ ಥಿಯೇಟರ್ ಲಿಸ್ಟ್ ಬರೋದಿಲ್ಲ. ಯಾವ್ಯಾವ ಥಿಯೇಟರ್ ಇದೆ ಅಂದ್ಬಿಟ್ಟು ಬೇರೆ ಬೇರೆ ಸಿನಿಮಾಗಳು ಕೂಡ ಬ್ಲಾಕ್ಡ್ ಆಗಿರುತ್ತೆ.
ಹೌದು.
ಇವಾಗ ಅದು ಅಲ್ಲಿವರೆಗೂ ಒಂದು ಸುಮಾರು ಜನ ವೆಯ್ಟ್ ಮಾಡ್ತಿರ್ತಾರೆ, ಈಗ ಯಾವ್ಯಾವ ಸಿನಿಮಾ ಬಂದಿದೆ, ಯಾವ ಸಿನಿಮಾ ಇಲ್ಲ, ಮತ್ತೆ ನೆಕ್ಸ್ಟ್ ಯಾವ್ದು ಬರುತ್ತೆ, ಬ್ಲಾಕ್ ಆಗಿದೆ ಅಂತ.
ಹಾಂ,
ಬಟ್ ಆ ಮೀನ್ ಟೈಮಲ್ಲಿ ಥಿಯೇಟರ್ ಲಿಸ್ಟ್ ಎಲ್ಲ ಚೇಂಜ್ ಆಗ್ಬೋದಲ್ವಾ ಸರ್?
ಆಗ್ಬೋದು, ನಾ ಅದಕ್ಕೆ ಕಾಯ್ತಿರೋದು.
ಓಕೆ.
ಅಪ್ಪಿ ತಪ್ಪಿ ಅದು ಆಗಿಲ್ಲ ಅಂತ ಅಂದ್ಕೊಳ್ಳಿ, ನಾವೇನು ಕೈ ಕಟ್ಕೊಂಡು ಕೂತ್ಕೊಳ್ಳೋ ಮಗನೇ ಅಲ್ಲ, ಆಯಿತಾ?
ಹ್ಮ್ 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 ಹ್ಮ್
ಅದು ಬೇರೆ ಥರನೇ ಆಗುತ್ತೆ. ಈಗಲೇ ಹೇಳ್ತಾ ಇದ್ದೀವಿ, ರೈತರು ಪರ ಸಂಘಟನೆಯವರು ಇವ್ರಿಗೆಲ್ಲ ಮಾಹಿತಿಗಳು ಹೋಗಿದ್ದಾವೆ.
ಓಕೆ.
ಇದೇನಾರು ಆಗಲಿಲ್ಲ ಅಂತಂದರೆ ಬೇರೆ ರೀತಿಲಿ ಹೋಗುತ್ತೆ, ಅದು ನೀವು ಅನ್ಭವಿಸ್ಕೊಳ್ಳಿ,
ಹ್ಮ್.
ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ.